ವೈಣಿಕ_ಶಿಖಾಮಣಿ_ವೀಣೆ_ಶೇಷಣ್ಣನವರು. ಲೇಖಕರು ಶ್ರೀ ಸ್ವರಮೂರ್ತಿ ವಿ ಎನ್ ರಾವ್ ರವರು. ಕೀರ್ತಿ_ಪ್ರಶಸ್ತಿ. ಗುರುಗಳ ಹಾರೈಕೆಯೊಡನೆ ಶೇಷಣ್ಣನವರ ಸಂಗೀತ ದಿಗ್ವಿಜಯ ಆರಂಭವಾಯಿತು. ಕನ್ಯಾಕುಮಾರಿಯಿಂದ ದೆಹಲಿಯವರೆಗೂ ಸಂಚರಿಸಿ ತಮ್ಮ ವೀಣಾವಾದನದಿಂದ ರಾಜ ಮಹಾರಾಜರು, ವಿದ್ವಾಂಸರು, ದೇಶಿ ವಿದೇಶಿಯರನ್ನು, ಸಾಮಾನ್ಯ ಜನರನ್ನು ಬೆರಗುಗೊಳಿಸಿ ಪಾವನರಾಗಿಸಿದರು. ಮೈಸೂರಷ್ಟೇ ಅಲ್ಲ, ಸಮಕಾಲೀನ ಸಂಗೀತ ವಿದ್ವಾಂಸರುಗಳಲ್ಲೆಲ್ಲ ಅಗ್ರಗಣ್ಯರೆನಿಸಿದರು. ಅವರ ವಿದ್ವತ್ತು, ವಿನಿಕೆ, ವಿನಯಗಳಿಂದ ಅಂದಿನ ಸಂಗೀತ ವಿದ್ವಾಂಸರುಗಳಲ್ಲೆಲ್ಲ ಮೊದಲಿಗರು, ಅತ್ಯಂತ ಆದರಣೀಯರು, ಪೂಜ್ಯರೂ ಆಗಿದ್ದರು. ಕೊಯಮತ್ತೂರಿನ ಸಂಗೀತ ಪ್ರೇಮಿಗಳು ಶೇಷಣ್ಣನವರನ್ನು ಬರಮಾಡಿಕೊಂಡರು. ಇದೇ ಶೇಷಣ್ಣನವರ ಪರಸ್ಥಳದ ಪ್ರಥಮ ಕಚೇರಿ. ಆ ಪ್ರಾಂತ್ಯದ ಜನ ತಮಿಳರಲ್ಲದ ಕಲಾವಿದರನ್ನು ಬಹಳ ಸಂಕುಚಿತ ದೃಷ್ಟಿಯಿಂದ ಕಾಣುತ್ತಿದ್ದರು. ಯಾವುದೇ ಸಂಗೀತ ಕಚೇರಿ ಯಶಸ್ವಿಯಾಗಲು ಮುಂದೆ ಕುಳಿತ ರಸಿಕರ ಪ್ರತಿಕ್ರಿಯೆ ಬಹಳ ಮುಖ್ಯ. ಮುಂದೆ ಕುಳಿತ ಜನ ಕಲ್ಲಿನ ವಿಗ್ರಹದಂತೆ ಅಲುಗಾಡದೆ, ತಲೆ ತೂಗದೆ, ಭೇಷ್ ಭಲೆ ಎಂದು ಉತ್ತಮ ಸಂದರ್ಭಗಳಲ್ಲಿ ಹೇಳದೆ, ಸಂಗೀತ ಸುಶ್ರಾವ್ಯವಾಗಿದ್ದರೂ ಉತ್ತಮ ಪ್ರತಿಕ್ರಿಯೆ ತೋರದಿದ್ದರೆ ಸಂಗೀತಗಾರನಿಗೆ ಮನೋಧರ್ಮವೇ ಉಂಟಾಗುವುದಿಲ್ಲ. ಆಗ ಆ ಸಂಗೀತಗಾರನಿಂದ ಒಳ್ಳೆಯ ಸಂಗೀತ ನಿರೀಕ್ಷಿಸುವುದು ಅಪ್ರಯೋಜಕ. ತಮಿಳೇತರ ಕಲಾವಿದರ ಸಂಗೀತ ಕೇಳುವಾಗ ಆ ಪ್ರಾಂತ್ಯದ ಜನ ಈ ರೀತಿಯ ವಿಗ್ರಹಗಳಾಗಿ ಬಿಡುತ್ತಿದ್ದರು. ಆಗ ಕಲಾವಿದನಿಗೆ ಪ್ರಚೋದನೆ ಇಲ್ಲದೆ ಕಚೇರಿ ತೀರಾ ಸಪ್ಪೆಯಾಗುತ್ತಿತ್ತು. ಶೇಷಣ್ಣನವರ ಕಚೇರಿ ಆರಂಭವಾಯಿತು. ಆರಂಭದಲ್ಲಿ ಶ್ರೋತೃಗಳು ಮಾಮೂಲಿನಂತೆ ಬಿಗಿಯಾಗಿ ವಿಗ್ರಹಗಳಂತೆಯೇ ಕುಳಿತಿದ್ದರು. ವೀಣಾನಾದ ಸಭೆಯಲ್ಲಿ ಪಸರಿಸಿತು. ವೀಣೆಯ ಮೀಟು ಹೃದಯವನ್ನು ಮಿಡಿಯತೊಡಗಿತು. ಶ್ರೋತೃಗಳು ಹೊಸ ಲೋಕ, ಸಂಗೀತ ಲೋಕವನ್ನು ಪ್ರವೇಶಿಸಿದರು. ಮೈಮರೆತು ಬಿಗಿ ಸಡಿಲಾಯಿತು. ಶೇಷಣ್ಣನವರ ವೀಣೆಗೆ ಸಂತೋಷ ಸೂಚಿಸದೆ ಕುಳಿತುಕೊಳ್ಳಲಾಗಲಿಲ್ಲ.
ತಮಗೇ ಅರಿವಿಲ್ಲದೆ ತಲೆದೂಗತೊಡಗಿದರು. ಆನಂದ ಪರವಶರಾಗಿ ಕರತಾಡನ ಮಾಡತೊಡಗಿದರು. ಶ್ರೋತೃಗಳಿಂದ ಹುರಿದುಂಬಿಸಲ್ಪಟ್ಟ ಶೇಷಣ್ಣನವರ ಮನೋಧರ್ಮ ಇಮ್ಮಡಿಯಾಗಿ ಒಂದು ಚಿರಸ್ಮರಣೀಯ ವಿನಿಕೆಯನ್ನು ನೀಡಿದರು. ಕಲಾವಿದರ ಪಾಂಡಿತ್ಯಕ್ಕೆ ಮೆಚ್ಚಿ ರಾಜ ಮಹಾರಾಜರುಗಳು ಒಂದು ರೀತಿ ಗೌರವಿಸಿದರೆ, ವಿದ್ವಾಂಸರು ಮಹಾಜನರು ಇನ್ನೊಂದು ರೀತಿಯಲ್ಲಿ ಗೌರವಿಸುತ್ತಿದ್ದರು. ರಾಜರುಗಳು ಮುಖ್ಯವಾಗಿ ನಗದು ಹಣ, ತೋಡ, ಬಿರುದು, ಖಿಲ್ಲತ್ತುಗಳನ್ನು ನೀಡಿ ಕೆಲವೊಮ್ಮೆ ವಿದ್ವಾಂಸರ ಮೆರವಣಿಗೆ ಮಾಡಿಸಿ ಗೌರವಿಸುತ್ತಿದ್ದರು. ಮಹಾಜನರು ಸಾಮೂಹಿಕವಾಗಿ ಸೇರಿ ಕಲಾವಿದರನ್ನು ಸನ್ಮಾನಿಸುತ್ತಿದ್ದುದಲ್ಲದೆ ತುಂಬ ದೊಡ್ಡ ಕಲಾವಿದರಿಗೆ ಪ್ರಶಸ್ತಿ ಪತ್ರಗಳನ್ನು ನೀಡುತ್ತಿದ್ದರು. ಊರಿನ ಪ್ರಮುಖರು, ಮುಖಂಡರು, ಕಲಾವಿದರುಗಳು ತಮಗಾದ ಸಂತೋಷ ಮೆಚ್ಚುಗೆಯನ್ನು ಒಂದೇ ಪತ್ರದಲ್ಲಿ ಸೂಚಿಸಿ ಬರೆದು ಕೊಡುತ್ತಿದ್ದರು. ಆದರೆ ಈ ಪ್ರಶಸ್ತಿ ಪತ್ರದ ಗೌರವ ಎಲ್ಲರಿಗೂ ದೊರೆಯುತ್ತಿರಲಿಲ್ಲ. ತುಂಬ ದೊಡ್ಡ ಕಲಾವಿದರಿಗೆ ಮಾತ್ರ ಅಪರೂಪದ ಈ ಗೌರವ ದೊರೆಯುತ್ತಿತ್ತು. ಶೇಷಣ್ಣನವರ ವೀಣೆಯನ್ನು ಕೇಳಿದ ಮೊದಲ ಬಾರಿಗೆ ಕೊಯಮತ್ತೂರಿನ ರಸಿಕರು ಶೇಷಣ್ಣನವರಿಗೆ ಪ್ರಶಸ್ತಿ ಪತ್ರವನ್ನು ನೀಡಿದರು. ಶೇಷಣ್ಣನವರ ಅಪಾರ ಪಾಂಡಿತ್ಯವನ್ನು ಹೊಗಳಿ ಎಲ್ಲರನ್ನೂ ಆಕರ್ಷಿಸುವ ಅವರ ತುಂಬು ವಿದ್ವತ್ತನ್ನು ಮನಸಾರೆ ಪ್ರಶಂಸಿಸಿ ಊರಿನ ಪ್ರಮುಖರು, ಕಲಾವಿದರು ಸಹಿ ಮಾಡಿದ ಪ್ರಶಸ್ತಿ ಪತ್ರವನ್ನು ಕೊಟ್ಟು ಸನ್ಮಾನಿಸಿದರು. ಈ ಪ್ರಶಸ್ತಿ ಪತ್ರವನ್ನು ಶೇಷಣ್ಣನವರ ಮೊಮ್ಮಗನಾದ ಈ ಲೇಖಕನದಲ್ಲಿ ಈಗಲೂ ನೋಡಬಹುದು. ಈ ರೀತಿಯ ತುಂಬ ಹಿರಿದಾದ ಗೌರವಕ್ಕೆ ಶೇಷಣ್ಣನವರು ಪಾತ್ರರಾದರು. ಶೇಷಣ್ಣನವರಿಗೆ ಈ ರೀತಿಯ ಅನೇಕ ಪ್ರಶಸ್ತಿ ಪತ್ರಗಳು ರಾಜರು, ಹಿರಿಯ ಅಧಿಕಾರಿಗಳು, ವಿದ್ವಾಂಸರು, ವಿದ್ವತ್ ಸಭೆಗಳು, ಮಹಾಜನಗಳಿಂದ ಬಂದಿವೆ. ಬೊಂಬಾಯಿಯ ಗವರ್ನರ್ರವರು, ರಾಮನಾಡಿನ ರಾಜ ಭಾಸ್ಕರ ಸೇತುಪತಿ ಮಹಾರಾಜರು, ನಂಜನಗೂಡಿನ ರಾಘವೇಂದ್ರ ಸ್ವಾಮಿಗಳವರ ಮಠದ ಸ್ವಾಮಿಗಳು, ವ್ಯಾಸರಾಜ ಮಠದ ಸ್ವಾಮಿಗಳು, ಮುಂಬಯಿಯ ಹೈಕೋರ್ಟ್ ನ್ಯಾಯಾಧೀಶರು, ಮದ್ರಾಸಿನ ಪಾರ್ಥಸಾರಥಿ ಸಭಾ, ಬರೋಡಾದ the Sayyaji Mela music society ಮುಂತಾದವರು ಶೇಷಣ್ಣನವರಿಗೆ ಪ್ರಶಸ್ತಿ ಪತ್ರಗಳನ್ನು ನೀಡಿರುವವರಲ್ಲಿ ಕೆಲವರು. ಅಲ್ಲಿಂದ ಮುಂದೆ ಕೊಯಮತ್ತೂರಿನ ಜನ ಶೇಷಣ್ಣನವರನ್ನು ಪ್ರತಿ ವರ್ಷವೂ ಆಹ್ವಾನಿಸಿ ಕಚೇರಿಗಳನ್ನು ಏರ್ಪಡಿಸುತ್ತಿದ್ದರು. ಅಲ್ಲದೆ ಶೇಷಣ್ಣನವರ ಖ್ಯಾತಿ ತಮಿಳುನಾಡಿನಾದ್ಯಂತವಷ್ಟೇ ಅಲ್ಲ, ದಕ್ಷಿಣ ಭಾರತದಲ್ಲೆಲ್ಲ ಬಹುಬೇಗ ಹರಡಿತು. ದೇವರ ಉತ್ಸವಗಳು, ಊರಿನ ವಿಶೇಷ ಸಮಾರಂಭಗಳು, ಮದುವೆ ಮುಂತಾದ ಶುಭ ಕಾರ್ಯಗಳಲ್ಲಿ ಶೇಷಣ್ಣನವರ ವೀಣಾ ಕಚೇರಿ ನಡೆಸುವುದು ಒಂದು ಹಿರಿಮೆಯ ಪ್ರತಿಷ್ಠೆಯ ಸೂಚಕವಾಯಿತು. ನಮಸ್ತೆ, ಧನ್ಯವಾದಗಳು.